ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಬಿಂದು. ಇದೊಂದು ಹೊಚ್ಚ ಹೊಸದಾದ ಕತೆ. ಬಹುಶಃ ಇದು ನಿಮ್ಮೆಲ್ಲರ ಮನ ಮುಟ್ಟುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಕಥೆಯನ್ನು ನೋಡೋಕ್ಕೆ ಶುರು ಮಾಡಿ. ಸೌಮ್ಯಾಳದು ಆಟ ಪಾಠಕ್ಕೆ ಮೀಸಲಾಗಿರುವಂತಹ ಬಾಲ್ಯ. ಅವಳ ಅಂದಕ್ಕೆ ಯಾವ ಹುಡುಗನೂ ಬೇಕಾದರೆ ಕರಗಬೇಕಾಗತ್ತೆ. ಆದರೆ ಅವಳ ಬಿಂದಾಸ್ ಆ್ಯಟಿಟ್ಯೂಡ್ ಮುಂದೆ ಎಲ್ಲವೂ ಕೂಡ ಮಂಕಾಗೋದು. ಹುಡುಗಾಟ ಅಂದರೆ ಅವಳಿಗೆ ಇನ್ನಿಲ್ಲದ ಖುಷಿ. ನಮ್ಮೂರ ಅಹಿಲ್ ಇದಾನಲ್ಲ, ಅವನು ಸೌಮ್ಯಾಳ ಬಾಲ್ಯದ ಸ್ನೇಹಿತ. ಅವರೆಲ್ಲ ಕೂರಿ ಆಟ ಆಡೋದು, ಹುಡುಗಿಯರು ಆಟ ಆಡಬಾರ್ದು ಅಂತ ಅಮ್ಮ ಅಡ್ಡ ಹಾಕಿದ್ರು ಸೌಮ್ಯ ಕೇಳೋಕೆ ತಯಾರಿರಲಿಲ್ಲ. ಬರೀ ಶರ್ಟು ಜೀನ್ಸ್ ಹಾಕ್ಕೊಂಡು ಮನೆ ಮುಂದೆ ಗಂಡು ಹೈದ ಹಾಗೆ ಆಟ ಆಡ್ತಾ ಓಡಾಡ್ತಾ ಇದ್ಲು. ಆಟ ಆಡಿ ಆಡಿ ಅವಳ ಕೈಕಾಲುಗಳೆಲ್ಲ ಫುಲ್ಲು ಗಡುಸಾಗ್ಬಿಟ್ಟಿದ್ವು. ಗಂಡು ಮಕ್ಕಳ ಹಾಗೆ ಯಾರಾದರೂ ಹೊಸಬ್ರು ಅವಳನ್ನು ನೋಡಿದ್ರೆ ಸೌಮ್ಯಾಳಲ್ಲಿ ಹುಡುಗಿಯ ನಾಜೂಕಿನ ಛಾಯೆ ಹುಡುಕೋಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಅದೇ ಅವಳ ಜೀವನದ ದೊಡ್ಡ ದುರಂತಕ್ಕೆ ಕಾರಣ ಆಗ್ಬಿಡುತ್ತೆ ಅಂತ ಅವಳಿಗೆ ಗೊತ್ತಿರಲಿಲ್ಲ ಅನ್ಸತ್ತೆ. ಯಾಕಂದರೆ ಹುಡುಗರೆಲ್ಲರೂ ಅವಳನ್ನು ಒಬ್ಬಳು ಗೆಳೆಯನ ಹಾಗೆ ಮಾತ್ರ ನೋಡ್ತಾಯಿದ್ರು. ಬೇರೆ ಯಾವುದೇ ಕೆಟ್ಟ ಭಾವನೆಯ ಅವಕಾಶವೇ ಇರಲಿಲ್ಲ. ಅಹಿ ಅಂತೂ ಅವಳನ್ನು ಕಾಯುವ ಕಾವಲುಗಾರನ ಹಾಗೆ ಇದ್ದ. ಅಪರಿಚಿತನ ಆದಿಗೆ ಹೆಜ್ಜೆ ಸೌಮ್ಯಾಳ ವಯಸ್ಸು ಮದುವೆಗೆ ಬಂದೇ ಬಿಡ್ತು. ಅವಳ ತಾಯಿಗೆ ಗೆಳತಿಯ ಮಗ ಭೂಪಾಲದ ಅಮಿತ್ ಅಂತ ಮದುವೆ ಮಾತುಕತೆ ಶುರುವಾಯಿತು. ಸೌಮ್ಯಾಗೆ ಮೊದಲೇ ಹುಡುಗನ ಹಾಗೆ ಮದುವೆ ಬಗ್ಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಅಯ್ಯೋ, ಆಟ ಆಡೋ ವಯಸ್ಸಿನಲ್ಲಿ ಈ ಮದುವೆ ಏನಪ್ಪ ಅಂತ ಬೇಜಾರು ಮಾಡಿಕೊಂಡ್ಳು. ಆದರೆ ಅಮ್ಮನ ಹಠ ಇದೆಯಲ್ಲ, ಅವಳ ಮುಂದೆ ಅವಳ ಮಾತಿಗೆ ಬೆಲೆ ಇರಲಿಲ್ಲ. ಹಾಗಿದ್ದು ಹಾಗೆ ಬರೀ ಲಹಂಗ, ಭಾರಿ ಮೇಕಪ್ ಹಾಕ್ಕೊಂಡು ಮಂಟಪದಲ್ಲಿ ಬೊಂಬೆ ಹಾಗೆ ಕೂತಿದ್ಲು ಸೌಮ್ಯ. ಅವಳದೇ ಆದ ಕನಸಿನ ಲೋಕ ಅವಳಲ್ಲಿತ್ತು. ಈ ಭಾರವಾದ ಉಡುಪು, ಈ ಅಪರಿಚಿತ ಗಂಡ, ಈ ವ್ಯಕ್ತಿ, ಸುತ್ತಮುತ್ತ ನೆರೆದಿರುವಂತಹ ಜನ, ಇವಳ ಜೀವನಕ್ಕೆ ಬರ್ತಿದ್ದಾನೆ ಈ ವ್ಯಕ್ತಿ ಅಂದರೆ ಒಂಥರ ಭಯ ಮತ್ತು ಒಂದು ರೀತಿಯ ರೋಮಾಂಚನ, ಏನಾದರೂ ಸ್ಪೆಷಲ್ ಇರ್ಬೋದಾ ಅನ್ನೋ ಕುತೂಹಲ. ಮದುವೆ ಮುಗಿದು ರೈಲಿನಲ್ಲಿ ಭೂಪಾಲ್ನತ್ತ ಪ್ರಯಾಣ ನಡೀತು. ಅಮಿತ್ ಪದೇ ಪದೇ ಸೌಮ್ಯಾಳನ್ನೇ ನೋಡ್ತಾ ಇದ್ದಾನೆ. ಸೌಮ್ಯಾಳಲ್ಲಿ ಅವನ ಕಣ್ಣೋಟಗಳು ವಿಚಿತ್ರ ತಳಮಳವನ್ನು ಸೃಷ್ಟಿ ಮಾಡ್ತಾ ಇದ್ದಾವೆ. ಯಾಕಂದರೆ ಅವನ ನೋಟ ಆಗಿದೆ ತುಂಬ ವಿಚಿತ್ರ. ಕೈಗಳನ್ನು ನೋಡಿದಾಗ ಬದಲಾದ ಮುಖ. ಈಗ ಮದುವೆಯ ಮೊದಲ ರಾತ್ರಿ ಬರ್ತಾ ಇದೆ. ದೂರದ ಪ್ರಯಾಣದ ಬಳಲಿಕೆಯಿಂದ ಸೌಮ್ಯ ಕಣ್ಣನ್ನು ಮುಚ್ತಾ ಇದ್ಲು. ಆಯಾಸದಿಂದ ಮಲಗಿದ್ದ ಅವಳನ್ನು ಎಬ್ಬಿಸೋಕೆ ಅಮಿತ್ಗೆ ನಿಜವಾಗ್ಲೂ ಆಗಲೇ ಇಲ್ಲ. ಹಾಗಾಗಿ ಅವನು ಹೊರಗೆ ಹೋಗಿ ಸೋಫಾದಲ್ಲಿ ಮಲಗಿಬಿಟ್ಟ. ಮರುದಿನ ಬೆಳಗ್ಗೆ ಎಚ್ಚರವಾದಾಗ, ಛೇ, ನಾನು ಅವರಿಗಾಗಿ ಕಾಯಬೇಕಾಗಿತ್ತು ಅಂತ ಸೌಮ್ಯಾಳಿಗೆ ಸ್ವಲ್ಪ ಬೇಸರ ಮುಜುಗರ ಅನ್ನೋದಾಯಿತು. ರೂಮಿಗೆ ಬಂದ ಅಮಿತ್ ಅವಳನ್ನು ಕಂಡ ತಕ್ಷಣ, ನೀನು ತುಂಬ ಸುಂದರವಾಗಿದ್ದೀಯಾ ಅಂತ ಹೊಗಳಿ ಒಂದು ಉಂಗುರ ತಂದು ತೊಡಿಸಿದ್ದ.
ಸೌಮ್ಯಾಳಿಗೆ ಎಷ್ಟು ಖುಷಿ ಆಯ್ತಂದರೆ ಅದನ್ನು ಹೇಳೋಕ್ಕಾಗಲ್ಲ. ಗಂಡನಿಂದ ಸಿಕ್ಕಿದ್ದ ಮೊದಲ ಪ್ರೀತಿಯ ಮಾತು, ಪ್ರೀತಿಯ ಉಡುಗೊರೆ, ಆ ಪ್ರೀತಿಯ ಕ್ಷಣ ಅಂದರೆ ಇದಕ್ಕಿಂತ ಹಾಗೆ ಅಮಿತ್ನ ದೃಷ್ಟಿ ಸೌಮ್ಯಾಳ ಕೈಗಳ ಮೇಲೆ ಬಿತ್ತು. ಆ ಆಟ ಆಡಿ ಆಡಿ ಗಡುಸಾಗಿದ್ದ ಕೈಗಳು, ಬೆರಳುಗಳು ಆ ಬಿಸಿಲಿಗೆ ಕಪ್ಪಾಗಿದ್ವು. ಅಮಿತ್ನ ಮುಖದ ಭಾವನೆ ಥಟ್ ಅಂತ ಬದಲಾಗೋಯ್ತು. ಮುಖದಲ್ಲಿ ಒಂದು ರೀತಿಯ ವಿಚಿತ್ರವಾದ ಜಿಗುಪ್ಸೆ ಬಂದ ಹಾಗಾಯಿತು. ನಿನ್ನ ಕೈಗಳು ಯಾಕೆ ಇಷ್ಟು ದೊಡ್ಡದಾಗಿ ಗಡುಸಾಗಿವೆ? ಹೆಣ್ಣು ಮಕ್ಕಳ ಕೈಗಳು ಇಷ್ಟೊಂದು ದಪ್ಪ ಇರಬಾರ್ದು ಅಂತ ಹೇಳಿದ. ಕೋಪದಿಂದ ಕೈ ಬಿಟ್ಬಿಟ್ಟ ಅಷ್ಟೇ ಅಲ್ಲ, ನಿನ್ನಲ್ಲಿ ನನಗೆ ಗಂಡುತನದ ಛಾಯೆ ಕಂಡ್ರೆ ಕಾಣ್ತಾ ಇದೆ, ಅದು ನನಗಿಷ್ಟ ಆಗಲ್ಲ ಅಂತ ಹೇಳಿ ಒಂದು ನೈಟಿಯನ್ನು ಕೊಟ್ಟು ಇದನ್ನು ಹಾಕ್ಕೊಂಡು ಬಾ ಅಂತ ಕಳಿಸ್ದ. ನೈಟಿ ಹಾಕ್ಕೊಂಡು ಬಂದವಳನ್ನು ಸ್ವಲ್ಪ ಹೊತ್ತು ಮುಟ್ಟಿದವನು ಇದ್ದಕ್ಕಿದ್ದ ಹಾಗೆ ಪಕ್ಕಕ್ಕೆ ಸರಿದ್ಬಿಟ್ಟ. ಅವನ ಮುಖದಲ್ಲಿ ಭಯಂಕರವಾದ ವಾಕರಿಕೆಯ ಭಾವ ಇತ್ತು. ಅವನ ಕೈಗಳು ಅವಳ ದೇಹದಿಂದ ದೂರ ಸರಿದ್ಬಿಟ್ವು. ಯಾಕೆ ಹೀಗಾಗ್ತಾ ಇದೆ, ತಾನು ಏನು ಮಾಡಿದೆ ಅನ್ನೋ ಗೊಂದಲದಲ್ಲಿ ಸೌಮ್ಯ ಕುಳಿತುಕೊಂಡಿದ್ಲು. ಅಮಿತ್ ಕೋಪದಿಂದ ರೂಮಿನಿಂದ ಹೊರಗೋದವನು ಆ ರಾತ್ರಿ ಮತ್ತೆ ಬರಲೇ ಇಲ್ಲ. ಖಂಡಿತ ಇವರಿಗೇನೋ ಬೇಸರ ಆಗಿರಬಹುದು, ಏನಾಗಿರ್ಬೋದು ಅನ್ನೋ ಕುತೂಹಲ ಅವಳಲ್ಲಿ ತುಂಬ ಇತ್ತು. ಆದರೆ ತನ್ನ ಗಂಡಸಿನ ಛಾಯೆಯನ್ನು ನೋಡಿ ಅವನಿಗೆ ಅಸಹ್ಯ ಆಗಿರ್ಬೋದು ಅಥವಾ ಕೋಪ ಬಂದಿರಬಹುದು ಅನ್ನೋ ಒಂದು ಐಡಿಯಾ ಕೂಡ ಅವಳಿಗೆ ಬರಲಿಲ್ಲ. ಸೌಮ್ಯಳ ಮನಸ್ಸಿನಲ್ಲಿ ಆದ ಆಘಾತ, ಅದರ ಪರಿಣಾಮ ಮುಂದೆ ಅದು ಯಾವ ಒಂದು ಹಂತಕ್ಕೆ ತಗೊಂಡು ಹೋಗಿ ನಿಲ್ಲಿಸುತ್ತೆ ಅಂತ ಯಾರೂ ಕೂಡ ಊಹೆ ಮಾಡೋಕ್ಕಾಗಲ್ಲ. ಅದೊಂದು ದುರಂತಾನೆ ಅಂತಲೇ ಹೇಳ್ಬೋದು. ಈಗ ದಿನಗಳು ಕಳೀತಾ ಇದ್ದಾವೆ. ಅವರಿಬ್ಬರ ನಡುವೆ ಒಂದು ರೀತಿಯ ಸ್ನೇಹವಾದರೂ ಬರಬೇಕು. ಮೊದಲ ರಾತ್ರಿಯ ಘಟನೆ ಆದಮೇಲೆ ಅಮಿತ್ ಸಂಪೂರ್ಣವಾಗಿ ಬದಲಾಗಿ ಹೋಗಿದ್ದಾನೆ. ರಾತ್ರಿ ರೂಮಿಗೆ ಬರೋದೇ ಇಲ್ಲ, ಸೋಫಾದಲ್ಲಿ ಮಲಗೋದು ಅಥವಾ ಹೊರಗಡೆಯೇ ಇರೋದು ಅಭ್ಯಾಸ ಆಗಿಬಿಟ್ಟಿತ್ತು. ಸೌಮ್ಯಾಳಿಗೆ ತನ್ನ ತಪ್ಪೇನು ಅಂತಲೇ ಗೊತ್ತಾಗ್ತಾ ಇಲ್ಲ, ಏನು ಅನ್ನೋದೇ ಗೊತ್ತಿಲ್ಲ ಆಕೆಗೆ. ಯಾಕಂದರೆ ಗಂಡು ಹುಡುಗನಾಗಿ ಬೆಳೆದವಳಿಗೆ ಆ ಸೂಕ್ಷ್ಮ ಎಲ್ಲ ಅರ್ಥ ಆಗುತ್ತೆ. ಅಮಿತ್ಗೆ ನಾನು ಹೇಗೆ ಇಷ್ಟ ಆಗ್ತೀನಿ ಅನ್ನೋ ಯೋಚನೆ ಅವಳ ಮನಸ್ಸಲ್ಲಿ ಓಡ್ತಾ ಇದೆ. ಅವಳು ತನ್ನನ್ನೇ ಸಂಪೂರ್ಣವಾಗಿ ಬದಲಾಯಿಸ್ಕೊಳ್ಳೋಕೆ ನಿರ್ಧಾರ ಮಾಡ್ತಾಳೆ. ಬಾಲ್ಯದಿಂದ ಹಾಕಿದಂತಹ ಜೀನ್ಸ್ ಶರ್ಟ್ಗಳನ್ನು ಮೂಲೆಗೆ ಹಾಕಿ ದುಬಾರಿ ಸೀರೆಗಳನ್ನು ಉಡೋಕೆ ಶುರು ಮಾಡಿದ್ಲು. ಅತ್ತೆ ಜೊತೆ ಸೇರಿ ಅಮಿತ್ಗೆ ಇಷ್ಟ ಆಗುವಂಥ ಹಾಗೆ ಅಡುಗೆ ಕಲ್ತ್ಕೊಂಡ್ಲು, ಅಡುಗೆ ಮಾಡ್ತಿದ್ಲು, ಮನೆ ಎಲ್ಲ ಕೆಲಸಗಳನ್ನು ಒಪ್ಪ ಓರ್ಣವಾಗಿ ಮಾಡೋಕ್ಕೆ ಶುರು ಮಾಡಿದ್ಲು. 2 ತಿಂಗಳು ಪ್ರತಿದಿನ ಒಂದೊಂದು ಹೊಸ ಗೆಟಪ್ನಲ್ಲಿ ಬಂದು ಗಂಡನ ಮುಂದೆ ನಿಂತ್ಕೊಳ್ಳೋಳು. ಅವನನ್ನು ಇಂಪ್ರೆಸ್ ಮಾಡೋಕ್ಕೆ ಬಹಳ ಕಸರತ್ತು ಮಾಡಿದ್ಲು. ಆದರೆ ಅಮಿತ್ ಒಂದು ಕಲ್ಲಿನ ಹಾಗೆ ಇದ್ದ. ಒಂದಿನಾನೂ ಕೂಡ ಅವಳನ್ನು ಕರೆದು ಪ್ರೀತಿಯಿಂದ ಮಾತಾಡಿಸ್ಲಿಲ್ಲ. ಉಂಡ ತಿಂದ, ಏನಾಗ್ತಿದೆ, ಚೆನ್ನಾಗಿದೆಯಾ, ಆರಾಮಾಗಿದೆಯಾ, ಎಂಥ ಪ್ರೀತಿ ಮಾತುಗಳು ಅವನಿಂದ ಬರಲಿಲ್ಲ. ಸೌಮ್ಯಾಳ ಪ್ರೀತಿ ಆಸೆ ಎಲ್ಲವೂ ಒಡೆದ ಗಾಜಿನ ಹಾಗೆ ಚೂರು. ಒಂದಿನ ಅವಳು ಧೈರ್ಯ ಮಾಡಿ ಅಮಿತ್ನನ್ನು ತಡೆದು ನಿಲ್ಲಿಸ್ತಾಳೆ. ಕಣ್ಣುಗಳು ತುಂಬಿ ಬಂದಿದ್ವು. ಅಮಿತ್, ನನ್ನನ್ನು ಯಾಕೆ ಹೀಗೆ ದೂರ ಮಾಡ್ತಾ ಇದ್ದೀರಾ? ನನ್ನಲ್ಲಿ ಏನು ಕಮ್ಮಿ ಇದೆ? ನಿಮ್ಮ ಇಷ್ಟದ ಹಾಗೆ ನಾನು ಬದಲಾಗಿದ್ದೀನಿ. ದಯವಿಟ್ಟು ಹೇಳಿ ನಿಮ್ಮ ಸಮಸ್ಯೆಯನ್ನ ಅಂತ ಕೇಳಲು. ಗಂಡನ ಬಾಯಲ್ಲಿ ಎಂಥ ಚಾಟಿ ಮಾತುಗಳು ಬಂತು ಅಂದರೆ, ಸೌಮ್ಯಾಳ ಆ ಆರ್ತನಾದಕ್ಕೆ ಅಮಿತ್ ನೀಡಿದ ಉತ್ತರ ಇದೆಯಲ್ಲ, ಅದನ್ನು ಈ ಕಾದಂಬರಿಯಲ್ಲಿ ಅತ್ಯಂತ ಕಠೋರವಾದ ಮಾತು ಅಂತ ಹೇಳ್ಬೋದು. ಅವನ ಮುಖದ ಮೇಲೆ ಯಾವುದೇ ಕರುಣೆ ಇರಲಿಲ್ಲ, ಒಂಥರ ಕೀಳು ಅಭಿರುಚಿಯ ನಗು ಇತ್ತಷ್ಟೆ. ನಿನ್ನಲ್ಲಿ ಏನು ಕಮ್ಮಿ ಇದೆ ಅಂತ ನನಗೆ ಗೊತ್ತಿದೆ, ಅದು ಗೊತ್ತಾದ ಮೇಲೇ ನಾನು ನಿನ್ನನ್ನು ಮುಟ್ಟೋಕ್ಕೂ ಹಿಂಜರಿತಿದ್ದೀನಿ, ಇಷ್ಟಪಡ್ತಾ ಇಲ್ಲ. ನಿನ್ನ ದೇಹ ಇದೆಯಲ್ಲ, ಅದು ಹುಡುಗಿಯರ ಹಾಗೆ ಇಲ್ಲ. ನೀನು ಮೈ ತುಂಬ ಬಟ್ಟೆ ಹಾಕಿದರೂ ಅದು ಗೊತ್ತಾಗತ್ತೆ. ನಿನ್ನ ಖಾಸಗಿ ಜಾಗವಿದೆಯಲ್ಲ, ಅದು ಸಂಪೂರ್ಣವಾಗಿ ಚಪ್ಪಟೆಯಾಗಿದೆ. ನೀನು ಮೈಕಟ್ಟಿನಿಂದ ಗಂಡಸಿನ ಹಾಗೆ ಕಾಣ್ತೀಯ ಹೊರತು ನಿನ್ನ ಪಕ್ಕದಲ್ಲಿ ಮಲಗಿದರೆ ನನಗೇನು ಫೀಲೇ ಆಗಲ್ಲ, ಬರೀ ವಾಕರಿಕೆ ಬರುತ್ತೆ, ನನ್ನಿಂದ ಆಗಲ್ಲ ಅಂತ ನನಗನ್ಸುತ್ತೆ. ನಿನ್ನ ಸಹವಾಸ ಅಂದರೆ ನನಗೆ ಉಸಿರು ಕಟ್ಟಿದ ಹಾಗಾಗುತ್ತೆ. ನೀನು ನನ್ನ ಕಣ್ಣಿಗೆ ಗಂಡು ಹೊಯ್ದ ಹಾಗೆ ಕಾಣ್ತೀಯ, ಹೆಣ್ಣಾಗಲ್ಲ. ನಾನು ನಿನ್ನ ಜೊತೆ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಈ ರೀತಿ ಇರೋದನ್ನು ಇದ್ದ ಹಾಗೆ ಮುಖದ ಮೇಲೆ ಹೇಳೇ ಬಿಟ್ಟ. ಒಂದು ಹೆಣ್ಣಿನ ಅಸ್ಮಿತೆಯನ್ನೇ ಅಳಿಸಿ ಹಾಕಿದ ಹಾಗಾಯಿತು ಸೌಮ್ಯಾಳಿಗೆ. ಅವಳ ಮೈ ಮನಸ್ಸು ಮರಗಟ್ಟಿದ ಹಾಗಾಯಿತು. ಇದೇ ನಾನು ಮಾಡಿಕೊಂಡ ತಪ್ಪಾ? ನಾನು ಹೇಗೆ ಹುಟ್ಟಬೇಕು ಅಂತ ನಾನು ನಿರ್ಧಾರ ಮಾಡ್ಕೊಂಡಿದ್ನಾ ಅಂತ ಅವಳನ್ನು ಅವಳೇ ಪ್ರಶ್ನೆ ಮಾಡಿಕೊಂಡ್ಲು. ಒಳಗೊಳಗೆ ಕಣ್ಣೀರಿಟ್ಲು, ಹತ್ಲು. ಅಮಿತ್ ನಿರ್ದಯವಾಗಿ ಬೆದರಿಕೆ ಹಾಕಿದ್ದ. ನಾನು ನಿನಗೆ 15 ದಿನ ಟೈಮ್ ಕೊಡ್ತೀನಿ, ಹೋಗಿ ನಿನ್ನ ದೇಹದ ಕೊರತೆಯನ್ನು ಸರಿ ಮಾಡ್ಕೊ, ಇಲ್ಲಾಂದರೆ ನಿನಗೆ ತಲಾಕ್ ಪೇಪರ್ ಕಳಿಸ್ತೀನಿ. ನನ್ನ ಅಮ್ಮ ಮನೆಯಿಂದ ಹೊರಗೆ ಹಾಕಿದ್ರೂ ಚಿಂತೆ ಇಲ್ಲ, ನಿನ್ನ ಜೊತೆ ಇರೋಕ್ಕಂತೂ ನನ್ನ ಕೈಲಿ ಆಗೋದೇ ಇಲ್ಲ, ನೀನಂದರೆ ನನಗೆ ಇಷ್ಟನೇ ಇಲ್ಲ. ಅದಕ್ಕೆ ಅವಳು ವಿಷದ ಮಾತ್ರೆಗಳನ್ನು ತಗೊಳ್ಳೋದಾ? ಎಂತಹ ಒಂದು ನಿರ್ಧಾರವನ್ನು ತಗೊಂಡ್ಲು ಅಂದರೆ ಸೌಮ್ಯಾಳಿಗೆ ಇನ್ನೂ ಕಾಯೋಕ್ಕಾಗಲೇ ಇಲ್ಲ. ತಕ್ಷಣ ದೆಹಲಿಯಲ್ಲಿರೋ ತನ್ನ ಅಮ್ಮನ ಮನೆಗೆ ವಾಪಸ್ ಹೋದ್ಲು. ತನ್ನ ಬಾಲ್ಯದ ಗೆಳೆಯ ಅಹಿಲ್ಗೆ ತಂಗಿಯ ಸಹಾಯದಿಂದ ಒಬ್ಬ ಲೇಡಿ ಡಾಕ್ಟರ್ ಹತ್ರ ಹೋದ್ಲು. ತನ್ನ ಮೈಕಟ್ಟು ಸರಿಯಾಗಬೇಕು, ಇಲ್ಲಾಂದರೆ ನನ್ನ ಗಂಡ ನನಗೆ ತಲಾಕ್ ಕೊಡ್ತಾನಂತೆ ಅಂತ ಅವ್ರ ಮುಂದೆ ಇರುವ ವಿಚಾರವನ್ನು ಹೇಳ್ಕೊಂಡು ಗೋಳಾಡಿದ್ಲು. ಆ ಡಾಕ್ಟರ್ ಸೌಮ್ಯಾಳಿಗೆ ಸ್ವಲ್ಪ ಯೋಚನೆ ಮಾಡದೆ ಮೈಕಟ್ಟು ಬದಲಾಯಿಸೋಕೆ ಅಂತ ಅತ್ಯಂತ ಪ್ರಬಲವಾದ ಮಾತ್ರೆಗಳನ್ನು ಕೂಡ ಕೊಟ್ಟರು.
ಆದರೆ ರಾತ್ರಿ ಅಮಿತ್ ಫೋನ್ ಮಾಡಿ ಮತ್ತೆ ಅಳಿಸಿದಾಗ ಇನ್ನೂ ಕಾಯೋದು ಬೇಡ ಅಂತ ಸೌಮ್ಯ ಎರಡು ಮಾತ್ರೆಗಳನ್ನು ಒಟ್ಟೊಟ್ಟಿಗೆ ನುಂಗ್ಬಿಟ್ಲು. ಆ ರಾತ್ರಿ ಏನಾಯಿತು ಅಂತ ಹೇಳೋಕೆ ಆಗಲ್ಲ. ಒಂದು ಕ್ಷಣ ಮೈಯೆಲ್ಲ ಬೆವರಿತು, ವಾಕರಿಕೆ ಬಂತು. ಇನ್ನೇನು ಜೀವವೇ ಹೋಗುವ ಹಾಗೆ ಏನೇನೋ ಆಗೋಕ್ಕೆ ಶುರುವಾಯಿತು. ಕೊನೆಗೆ ಪ್ರಜ್ಞೆಯನ್ನೇ ಕಳ್ಕೊಂಡ್ಳು. ಅಮ್ಮ ಅಹಿಲ್ನ ಸಹಾಯದಿಂದ ಅವಳನ್ನು ಆಸ್ಪತ್ರೆಗೆ ಸೇರಿಸಿದರು. ಹೊಸ ವೈದ್ಯರು ಸೌಮ್ಯಾಳನ್ನು ನೋಡಿದ ತಕ್ಷಣ ಸಿಟ್ಟಿನಿಂದ ಗದರಿಸಿದ್ರು. ಯಾರೇ ನಿಮಗೆ ಈ ಮಾತ್ರೆಯನ್ನು ಕೊಟ್ಟಿದ್ದು? ಇದು ನಿಮ್ಮ ಕಿಡ್ನಿಯನ್ನೇ ಫೇಲ್ ಮಾಡಬಹುದು. ಈ ದೇಹ ರಚನೆ ಅನ್ನೋದು ಸಂಪೂರ್ಣವಾಗಿ ನೈಸರ್ಗಿಕವಾಗಿರೋದು, ಅದು ಹುಟ್ಟುತ್ತಾನೆ ಬಂದಿರೋದು. ಈ ಮಾತ್ರೆಗಳು ಖಂಡಿತ ಏನೂ ಪ್ರಯೋಜನ ಕೊಡಲ್ಲ. ನಿಮ್ಮ ಗಂಡ ಏನಿದ್ದಾನೆ ನೋಡಿ, ಅವನು ಮಾನಸಿಕ ರೋಗಿ. ಇಲ್ಲಾಂದರೆ ನಿಮ್ಮಂತಹ ಒಳ್ಳೆಯ ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡಲು ಸಾಧ್ಯವೇ ಇಲ್ಲ. ನೀವು ಆತನ ಮಾತನ್ನು ಕಟ್ಟಿಕೊಂಡು ದೇವರು ಕೊಟ್ಟಿರೋ ಈ ದೇಹವನ್ನೇ ಬದಲಾಯಿಸೋಕೆ ನೋಡ್ತೀರಲ್ಲ. ಆ ಮಾತುಗಳು ಸೌಮ್ಯಾಳಿಗೆ ಕನ್ನಡಿ ಹಿಡಿದ ಹಾಗಿತ್ತು. ತನ್ನದೇನೂ ತಪ್ಪಿಲ್ಲ, ತಾನು ಹುಟ್ಟಿದ ದೇಹದ ರಚನೆ ಬಗ್ಗೆ ತನ್ನ ಗಂಡನಿಗೆ ಒಪ್ಪಿಕೊಳ್ಳುವ ಮಾನಸಿಕತೆ ಇಲ್ಲ ಅಂತ ಕೊನೆಗೂ ಗೊತ್ತಾಯಿತು. ಅತ್ತೆ ಒಂದು ಭಯಾನಕ ಸತ್ಯವನ್ನು ಹೊರಗಿಡ್ತಾಳೆ. ಅದೇನೆಂದರೆ, ಆಸ್ಪತ್ರೆಯಿಂದ ಮನೆಗೆ ಬಂದಾಗ ಸೌಮ್ಯಾಳ ಅಮ್ಮ ದುಃಖದಿಂದ ಕರಗಿ ಹೋಗಿದ್ಲು. ಆಮೇಲೆ ಫೋನ್ನಲ್ಲಿ ಸೌಮ್ಯಾಳ ಅತ್ತೆ, ಅಮಿತ್ನ ಅಮ್ಮ ಮಾತನಾಡುವಾಗ ಕಣ್ಣೀರಿಟ್ಬಿಟ್ಲು. ನನ್ನ ಮಗನ ದುಷ್ಟತನಕ್ಕೆ ನನ್ನ ಕ್ಷಮಿಸಿಬಿಡೆ ಸೌಮ್ಯ. ಅವನಿಗೊಂದು ಕೆಟ್ಟ ಅಂದರೆ ಕೆಟ್ಟ ಅಭ್ಯಾಸ ಇತ್ತು. ಅವನು ಒಬ್ಬ ವೇಶ್ಯೆಯ ವ್ಯಸನಕ್ಕೆ ಬಿದ್ದಿದ್ದ. ನಾನೇನು ಮಾಡಲಿ, ಅವನಿಂದ ಆ ಚಟವನ್ನು ಬಿಡಿಸಬೇಕು, ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಮಾಡಬೇಕು. ಹಾಗಾಗಿ ನಾನು ನಿನ್ನದ ಸಂಸ್ಕಾರವಂತ ಹುಡುಗಿ ಜೊತೆ ಬಲವಂತವಾಗಿ ಮದುವೆ ಮಾಡಿಸ್ಬಿಟ್ಟೆ. ಆದರೆ ಆ ದುಶ್ಚಟದಿಂದ ಅವನಿಗೆ ಹೊರಗೆ ಬರಲೇ ಇಲ್ಲ. ಆ ವೇಶ್ಯ ಮೈಕಟ್ಟಿಗೆ ಅಭ್ಯಾಸ ಆದ ಅವನಿಗೆ ನಿನ್ನಂತಹ ಸಾಮಾನ್ಯ ಹೆಣ್ಣು ಇಷ್ಟ ಆಗಲಿಲ್ಲ. ನಿನ್ನಲ್ಲಿ ಯಾವುದೇ ಕೊರತೆ ಇಲ್ಲ, ಇವನು ಮನುಷ್ಯ ಅಲ್ಲ, ನಾನು ನಿನಗೆ ವಿಚ್ಛೇದನ ಕೊಡಿಸ್ತೀನಿ, ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾಳೆ. ಈ ಮಾತು ಕೇಳಿದ ಮೇಲೆ ಸೌಮ್ಯಾಳಿಗೆ ತನ್ನ ಮೇಲಿದ್ದ ಎಲ್ಲ ಅನುಮಾನಗಳು ದೂರಾದವು. ಅವಳು ಅಸಹಾಯಕಳಾಗಿ ಅಳುತ್ತಾ ಅಮಿತ್ನಿಂದ ವಿಚ್ಛೇದನವನ್ನು ಪಡೆದ್ಬಿಟ್ಲು. ಈ ಘಟನೆಯಿಂದ ಸೌಮ್ಯಾಳಿಗೆ ಪ್ರಪಂಚದ ಎಲ್ಲ ಗಂಡಸರ ಮೇಲೂ ಒಂದು ರೀತಿಯ ಜಿಗುಪ್ಸೆ, ಕೋಪ, ದ್ವೇಷ, ಅಸೂಯೆ, ಒಂದು ರೀತಿ ಅಸಹ್ಯ ಅನ್ನೋದೇ ಹುಟ್ಟುಬಿಡ್ತು. ಯಾವ ಗಂಡಸನ್ನೂ ನಂಬಾರ್ದು ಅನ್ನೋ ನಿರ್ಧಾರಕ್ಕೆ ಬಂದಿದ್ಲು. ಅಮಿತ್ನಿಂದ ವಿಚ್ಛೇದನ ಸಿಕ್ಕಿದ ಮೇಲೆ ಸೌಮ್ಯಾಳಿಗೆ ಪ್ರಪಂಚದ ಎಲ್ಲ ಗಂಡಸರ ಮೇಲೂ ದ್ವೇಷ ಹುಟ್ಟೇ ಬಿಡ್ತು. ಅವಳು ಇನ್ನೊಂದು ಮದುವೆಯಾಗುವಂಥ ಯೋಚನೆ ಕೂಡ ಅವಳಲ್ಲಿರಲಿಲ್ಲ. ಸೌಂದರ್ಯಕ್ಕಾಗಿಯೇ, ಮೈಕಟ್ಟಿಗಾಗಿಯೇ ಪ್ರೀತಿಸುವ ಇಂತಹ ಕೀಳು ಮನಸ್ಸಿನವರು ಇದ್ದಾರಲ್ಲ, ಇಂತಹ ಗಂಡಸರನ್ನು ನಾನು ವಿರೋಧಿಸ್ತೀನಿ ಅಂತ ಪ್ರತಿ ಕ್ಷಣ ಬೇಸರದಲ್ಲೇ ಮುಳುಗ್ತಿದ್ಲು.
ಆ ನೋವಿನಿಂದಾಗಿ ಅವಳು ಮತ್ತೆ ಯಾರನ್ನ ನಂಬೋಕೆ ತಯಾರಿರಲಿಲ್ಲ. ತಾನು ಹೀಗೆ ಒಬ್ಬಂಟಿಯಾಗೇ ಇರ್ತೀನಿ ಅಂತ ನಿರ್ಧರಿಸಿಬಿಟ್ಟಿದ್ಲು. ಆದರೆ ಬಾಲ್ಯದಿಂದಲೂ ಅವಳ ಜೊತೆಯಲ್ಲಿಯೇ ಅಹಿಲ್ ಇದ್ದಾನಲ್ಲ, ಅವನು ಮಾತ್ರ ಎಲ್ಲವನ್ನ ಮೌನವಾಗಿ ಗಮನಿಸ್ತಿದ್ದ. ಸೌಮ್ಯಾಳ ನೋವು, ಅವಳ ಅಪಮಾನ, ಆಸ್ಪತ್ರೆಯಲ್ಲಿ ವೈದ್ಯರು ಆಡಿದ ಮಾತು ಎಲ್ಲವನ್ನ ಅವನು ಕಣ್ಣಾರೆ ಕಂಡಿದ್ದ. ಸೌಮ್ಯ ತನ್ನ ಅಣ್ಣನ ಮದುವೆ ನಿರಾಕರಣೆಯ ನೋವಿನಲ್ಲಿದ್ದಾಳೆ ಅಂದುಕೊಂಡು ಅಹಿಲ್ ಸೌಮ್ಯಳಿಂದ ದೂರ ಇರ್ತಿದ್ದ. ವಿಚ್ಛೇದನ ಆಗಿ 2 ತಿಂಗಳು ಕಳೆತು, ಸಮಯವೂ ಕಳೆದು ಹೋಯಿತು. ಸಮಯ ಕಳೆದ ಹಾಗೆ ಪ್ರತಿಯೊಂದರ ನೋವು ಕೂಡ ಒಂದು ಮಟ್ಟಕ್ಕೆ ಕಮ್ಮಿ ಆಗತ್ತೆ. ಅಹಿಲ್ನ ಅಮ್ಮ ಸೌಮ್ಯಾಳ ಹತ್ತಿರ ಬಂದು ಮದುವೆ ಪ್ರಸ್ತಾಪವನ್ನು ಇಟ್ಟರು. ಅದು ಅಹಿಲ್ ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಹಠ ಹಿಡಿದು ಕೂತಿದ್ದಾನೆ ಅಂದರು. ಆದರೆ ಸೌಮ್ಯಾಳ ಉತ್ತರ ತಕ್ಷಣ ಬಂತು, ಬೇಡ ಅತ್ತಿಗೆ, ನನಗೆ ಯಾವ ಮದುವೆಯೂ ಬೇಡ. ಇನ್ನು ನನ್ನ ಜೀವನದಲ್ಲಿ ಗಂಡಸರೇ ಬೇಡವೇ ಬೇಡ, ಅವರ ಸಹವಾಸವೂ ಬೇಡ. ನನಗಂತೂ ಜೀವನ ಜಿಗುಪ್ಸೆ ಆಗಿಬಿಟ್ಟಿದೆ. ನನಗೆ ಈ ಮದುವೆ ಮುಂಜಿ ಯಾವುದೂ ಕೂಡ ಇಷ್ಟ ಇಲ್ಲ. ಆ ನೋವಿನಿಂದಾಗಿ ಅವಳು ನೇರವಾಗಿ ಆ ಪ್ರಸ್ತಾಪವನ್ನು ತಳ್ಳಿಹಾಕ್ತಾಳೆ. ಅಹಿಲ್ ಅವಳ ಪ್ರೀತಿಗೆ ಒಂದು ಸವಾಲನ್ನು ಹಾಕ್ತ. ಸೌಮ್ಯಾಳ ನಿರಾಕರಣೆ ಕೇಳಿದ ಅಹಿಲ್ ಕೋಪಗೊಂಡ. ಒಂದಿನ ನೇರವಾಗಿ ಬಂದ, ಅವಳ ಮನೆಯೊಳಗೆ ಬಂದ, ಅವಳ ಮುಂದೆ ನಿಂತ್ಕೊಂಡ. ಯಾಕೆ ನನ್ನನ್ನು ಮದುವೆ ಆಗಲ್ಲ ಅಂದೆ? ಆ ಕೀಳು ಮಟ್ಟದ ಮನುಷ್ಯನಿಗೋಸ್ಕರ ನೀನು ಇಡೀ ಜೀವನವನ್ನು ಹಾಳು ಮಾಡ್ಕೋತೀಯಾ? ಇಲ್ಲ, ನಿನಗಿನ್ನೂ ಅವನ ಮೇಲೆ ಪ್ರೀತಿ ಉಳಿದಿದೆಯಾ ಅಂತ ಜೋರಾಗಿಯೇ ಪ್ರಶ್ನಿಸ್ದ. ಸೌಮ್ಯಾಳಿಗಂತೂ ಅವನ ಮಾತನ್ನು ಕೇಳಿ ನೆತ್ತಿಗೆ ಏರ್ಬಿಡ್ತು ಸಿಟ್ಟು. ಅಯ್ಯೋ, ನಿನಗೇನು ಗೊತ್ತು, ನನಗೆ ಯಾರ ಮೇಲೂ ಪ್ರೀತಿ ಉಳಿದಿಲ್ಲ, ಗಂಡಸರ ಕಂಡ್ರೆ ನನಗೆ ದ್ವೇಷ ಬರ್ತಿದೆ, ನನ್ನ ದಯವಿಟ್ಟು ಒಬ್ಬಳೆ ಬಿಟ್ಬಿಡ್ತೀಯಾ ಅಂತ ಅಳುತ್ತಾ ಕೂಗಾಡಿದ್ಲು. ಆಗ ಅಹಿಲ್ ಇನ್ನೊಂದು ಮಾತನ್ನು ಕೇಳ್ತಾನೆ, ಅದೇ ಅವಳ ಮನಸ್ಸನ್ನು ಬದಲಾಯಿಸಿದ್ದು. ಆಯಿತು ಸರಿ, ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂದರೂ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ನಿನ್ನ ದುಃಖ ನೋಡಿ ಪ್ರತಿದಿನ ಕರಗಿ ಹೋಗ್ತಿರೋ ನಿನ್ನ ವೃದ್ಧ ತಂದೆ ತಾಯಿ ಇದ್ದಾರಲ್ಲ, ಅವರ ಸಂತೋಷಕ್ಕಾದರೂ ನನ್ನನ್ನು ಮದುವೆ ಆಗು, ನಿನಗೋಸ್ಕರ ಅಲ್ಲಾದರೂ ಅವರಿಗಾಗಿ ಈ ನಿರ್ಧಾರವನ್ನು ಮಾಡಬಹುದಲ್ವಾ ಅಂತ ಹೇಳ್ದ. ಆ ಮಾತು ಸೌಮ್ಯಾಳಿಗೆ ಬಹಳ ಕಠೋರವಾಗಿ ಕೇಳಿಸಿದ್ರೂ ಸತ್ಯ ಆಗಿತ್ತು. ತನ್ನ ಪೋಷಕರ ಅವರು ಪಟ್ಟಿರುವಂತಹ ನೋವು ಅವಳ ಮನಸ್ಸಿಗೆ ತಡ್ತು. ಮರು ಮಾತಾಡದೆ ಅಹಿಲ್ನನ್ನು ಮದುವೆಯಾಗೋಕೆ ಒಪ್ತಾಳೆ. ಪ್ರೀತಿಯಲ್ಲಿ ಕರಗಿದ ಭಯ. ಮದುವೆಯ ರಾತ್ರಿ ಸೌಮ್ಯ ಭಯದಲ್ಲಿ ನಡುಗ್ತಾ ಇದ್ದಾಳೆ. ಆ ಕರಾಳ ಅನುಭವ ಮರುಕಳಿಸುತ್ತೇನೋ, ಆತನು ಏನಾದರೂ ನನ್ನ ರೂಪವನ್ನು ನೋಡಿ ಅಸಹ್ಯ ಪಡ್ಬೋದಾ ಅಥವಾ ಕಮೆಂಟ್ ಮಾಡ್ಬೋದಾ ಅನ್ನೋ ಒಂದು ಟೆನ್ಷನ್, ಆ ಒಂದು ರೀತಿ ತನ್ನ ಬಗ್ಗೆ ಜಿಗುಪ್ಸೆ, ಆತಂಕದಲ್ಲಿದ್ದಾಳೆ. ಅಹಿಲ್ ಹತ್ರ ಬಂದಾಗ ಅವಳ ಕಣ್ಣುಗಳಲ್ಲಿ ನೀರು ಜಿನುಗ್ತಿತ್ತು. ಅವನು ಏನು ಮಾತಾಡದೆ ಅವಳ ಕೈಯನ್ನು ಹಿಡಿದು ಹೇಳಿದ್ದ, ಸೌಮ್ಯ, ನನಗೆ ಗೊತ್ತು ನೀನೇನು ಯೋಚನೆ ಮಾಡ್ತಿದ್ದೀಯಾ ಅಂತ. ನನ್ನ ಕಡೆ ನೋಡು, ಪ್ರತಿ ಗಂಡಸು ಅಷ್ಟು ಕೀಳು ಮಟ್ಟದವನಾಗಿರಲ್ಲ. ನಿನ್ನ ಗಂಡ ಮಾಡಿದ ಅವಮಾನ ಇದೆಯಲ್ಲ, ಅದರಲ್ಲಿ ನಿನ್ನದೇನು ತಪ್ಪಿಲ್ಲ. ನಾನು ನಿನ್ನ ಡಾಕ್ಟರ್ ಮಾತನಾಡಿದ್ದನ್ನೆಲ್ಲ ಕೇಳಿಸ್ಕೊಂಡಿದ್ದೀನಿ. ನಿನ್ನ ಮೈಕಟ್ಟಿನ ಬಗ್ಗೆ ನನಗೆ ಗೊತ್ತಿದೆ. ಆ ಮಾತ್ರೆಗಳ ವಿಷಯ, ಈ ವೈಶ್ಯ ಚಟದ ವಿಷಯ, ನಿನ್ನ ಅತ್ತೆ ಮಾತಾಡಿದ್ದೆಲ್ಲ ನನಗೆ ಸಂಪೂರ್ಣವಾಗಿ ಗೊತ್ತಿದೆ. ಅಹಿಲ್ನ ಈ ಮಾತುಗಳು ಸೌಮ್ಯಾಳಿಗೆ ದೊಡ್ಡ ಶಾಕನ್ನೇ ಕೊಟ್ಟವು. ತಾನು ಮುಚ್ಚಿಟ್ಟಿದ್ದ ಸತ್ಯ ಅಹಿಲ್ಗೆ ಗೊತ್ತಾಗಿದೆಯಾ? ಆದರೂ ಅವನು ಯಾಕೆ ತನ್ನನ್ನು ಸ್ವೀಕರಿಸಿದ್ದಾನೆ? ಅಹಿಲ್ ಮುಂದುವರಿತಾನೆ, ಮಾತಾಡೋಕ್ಕೆ ಶುರು ಮಾಡ್ತಾನೆ. ನಾನು ನಿನ್ನನ್ನು ಚಿಕ್ಕಂದಿನಿಂದಲೂ ಪ್ರೀತಿಸ್ತಾ ಬಂದಿದ್ದೀನಿ. ನೀನು ಹೇಗಿದ್ದೀಯೋ ಹಾಗೇ ನನಗಿಷ್ಟ. ನನಗೆ ಈ ದೇಹಕ್ಕಿಂತ ನೀನಿಷ್ಟ, ನಿನ್ನ ಮಾತಿಷ್ಟ, ನಿನ್ನ ಮನಸ್ಸಿಷ್ಟ. ನಿನ್ನ ಈ ದೇಹದಲ್ಲಿ ಯಾವುದೇ ಕೊರತೆ ಇಲ್ಲ. ಆ ಮಾನಸಿಕ ರೋಗಿ ಆಡಿದ ಮಾತನ್ನು ಮನಸ್ಸಿಗೆ ಹಾಕೋಬೇಡ. ನಿನ್ನ ಬಗ್ಗೆ ನನಗೇನು ನಾಚಿಕೆ ಇಲ್ಲ. ಆ ಮಾತುಗಳು ಸೌಮ್ಯಾಳ ಹೃದಯವನ್ನು ತಣ್ಣಗೆ ಮಾಡಿದವು. ಅವಳು ಅಷ್ಟು ದಿನ ಕಳೆದುಕೊಂಡಿದ್ದಂತಹ ಶಾಂತಿ, ನೆಮ್ಮದಿ, ಪ್ರೀತಿ ಆ ಕ್ಷಣದಲ್ಲಿ ಸಿಕ್ತು. ಪ್ರೀತಿಯಲ್ಲಿ ಯಾವುದೇ ಷರತ್ತಿರಬಾರ್ದು, ಅದನ್ನು ಅಹಿಲ್ ಸಾಬೀತುಪಡಿಸ್ದ. ಸೌಮ್ಯಾಳಿಗೆ ಇನ್ನೂ ಯಾವ ಭಯಾನೂ ಇರಲಿಲ್ಲ. ಅವಳು ತನ್ನ ಕಣ್ಣೀರನ್ನು ಒರೆಸ್ಕೊಂಡು ಸಂತೋಷದಿಂದ ಅಹಿಲ್ನನ್ನು ಗಟ್ಟಿಯಾಗಿ ತಪ್ಕೊಂಡ್ಳು. ಅಂತಿಮವಾಗಿ ಸೌಮ್ಯಾಳಿಗೆ ಪ್ರೀತಿಯ ನಿಜವಾದ ಆಶ್ರಯ, ನಿಜವಾದ ದರ್ಶನ ಮತ್ತು ನೆಮ್ಮದಿ ಅನ್ನೋದು ಸಿಗುತ್ತೆ. ಈ ಕಥೆಗೆ ಇಲ್ಲಿಗೆ ಸುಖಾಂತ್ಯವಾಯಿತು. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಒಂದು ಪ್ರೀತಿ ಅನ್ನೋದು ಆ ಒಂದು ಆಕಾರ, ಅಂದ, ಚಂದ ನೋಡಿ ಹುಟ್ಟೋದ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಮೊದಲನೇ ವೀಡಿಯೋ ನಿಮಗೆ ಸಿಗುತ್ತೆ.